ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ರೀಸನ್ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ ಏನಾಗಿತ್ತು ಅಂತ ಅಂದ್ಬಿಟ್ಟು. ಪ್ರಾಬ್ಲಮ್ ಆಗಿತ್ತು ತುಂಬಾ ಫೋನು, ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ವೀಡಿಯೋ ಇದ್ದರೂ ಕೂಡ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಈಗಲೂ ಕೂಡ 4ರಿಂದ 5 ವೀಡಿಯೋಸ್ ಇದೆ, ಬಟ್ ಪ್ರಾಬ್ಲಮ್ ಇತ್ತಲ್ವ, ಹಾಗಾಗಿ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗ ಆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಹಾಗಾಗಿ ಇವತ್ತಿಂದ ರೆಗ್ಯುಲರಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ನನಗೆ ಆಗಲಿಲ್ಲ, ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು, ಏನಪ್ಪ ಹಿಂಗಾಗೋಯ್ತು ಫೋನು ಅಂತ ಅಂದ್ಬಿಟ್ಟು. ಹೇಗೆ ಅಂತಂದರೆ ಏನೋ ಒಂದು ಪ್ರಾಬ್ಲಮ್ ಅನ್ನೋದು ಆಗೇ ಆಗುತ್ತೆ ನಮ್ಮ ಲೈಫಲ್ಲಿ. ಏನಾದರೂ ಒಂದು ಮಾಡ್ತಾಯಿದ್ದೀವಿ ಅಂತಂದರೆ ಅಡೆತಡೆಗಳು ಅನ್ನೋದು ಇದ್ದೇ ಇರುತ್ತಲ್ವ. ಹಾಗಾಗಿ ಇದೊಂದೇ ಅಂತಲ್ಲ, ಬೇರೆ ವಿಷಯದಲ್ಲೂ ಇದೇ ಥರ. ಹಾಗಾಗಿ ಸ್ವಲ್ಪ ಲೇಟಾಗಿದೆ, ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ. ಹಾಗೆ ಇದು ಬಂದುಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ನಮ್ಮ ಅತ್ತೆ ಬಂದಿದ್ದರು ಊರಿಂದ. ಬೆಳಗ್ಗೆನೇ ಮನೆಯಲ್ಲಿ ತಿಂಡಿ ಎಲ್ಲ ಅಮ್ಮ ಮುಗಿಸ್ಕೊಂಡು shopping ಮಾಡೋಣ ಅಂತ ಬಂದಿದ್ದೀವಿ. ಏನಪ್ಪ shopping ಅಂತಂದರೆ ಗೋಲ್ಡ್ನ ಶಾಪ್ ಮಾಡ್ತಾಯಿದ್ದೀವಿ. ಅದು ಬಂದುಬಿಟ್ಟು ನಮ್ಮ ಅತ್ತೆಗೇನೆ ಚೈನ್ ತೊಗೊತಾ ಇದ್ದೀವಿ. ಅವ್ರಿಗೆ ಒಂದು ಚೈನ್ ಬೇಕಂತೆ, ಹಾಗಾಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ರೆಡಿ ಇದ್ದರೆ ರೆಡಿನೇ ತೊಗೊಳೋಣ, ಇಲ್ಲ ಅಂತಂದರೆ ಮಾಡ್ಸೋಕೆ ಹಾಕ್ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಫಸ್ಟು ಡಿಸೈನ್ ಎಲ್ಲ ನೋಡಿದ್ವಿ. ಜಸ್ಟ್ ಅವ್ರು ಒಂದೇ ಚೈನೇ ಕೊಟ್ಟಿದ್ದು, ಇನ್ಯಾವುದು ಇಲ್ಲ ರೆಡಿ. ಇವಾಗ ಆಷಾಢ ಅಲ್ವಾ, ಹಾಗಾಗಿ ರೆಡಿ ಯಾವುದು ಸಿಗಲ್ಲ ಮೇಡಮ್, ನೀವು ಮಾಡ್ಸೋಕ್ಕೆ ಹಾಕ್ಬಿಡಿ ಅಂತ ಅಂದರು. ನಾನು ಸ್ವಲ್ಪ ಡಿಸೈನ್ ಎಲ್ಲ ತೋರಿಸ್ದೆ. ನಾನು ಇವಾಗ ತೋರಿಸಿದ್ನಲ್ವ ವೀಡಿಯೋದಲ್ಲಿ, ಈ ಡಿಸೈನೇ ತೊಗೊಳ್ಳಿ ಅಂತಂದೆ ನಮ್ಮ ಅತ್ತೆಗೆ. ಆದರೆ ಅವರು ಬೇಡಮ್ಮ ಇಂಥದ್ದು ಏನಕ್ಕೆ ನನಗೆ ಈ ಏಜಲ್ಲಿ ಇಂಥದ್ದೆಲ್ಲ ಅಂತಂದರು. ನಾನು ಇಟ್ಕೊಂಡು ಏನು ಪರವಾಗಿಲ್ಲ ಹಾಕೊಳ್ಳಿ, ಏನು ಚೆನ್ನಾಗೇ ಇದೆ, ಈ ಏಜಲ್ಲೂ ಕೂಡ ಹಾಕೋಬೋದು ಅಂದರೆ ಅವರು ಒಪ್ಪಲಿಲ್ಲ. ಅವ್ರು ಯಾವ ಡಿಸೈನ್ ಬೇಕು ಅಂದ್ರಲ್ವ ಅದೇ ಡಿಸೈನೇ ನೋಡಿಬಿಟ್ಟು ಮಾಡಿಸೋದಕ್ಕೆ ಹಾಕಿ ಬಂದ್ವಿ. ನಾವು ಯಾವುದೇ ರೀತಿ ಇವತ್ತು ಪರ್ಚೇಸ್ ಮಾಡಲಿಲ್ಲ, ಪರ್ಚೇಸ್ ಮಾಡಬೇಕು ಅಂತಲೇ ಹೋಗಿದ್ದು. ಆದರೆ ನಾವು ಪರ್ಚೇಸ್ ಮಾಡೋಕ್ಕಾಗಲಿಲ್ಲ, ಅವ್ರ ಹತ್ರ ಇರಲಿಲ್ವಲ್ಲ ರೆಡಿ, ಹಾಗಾಗಿ ಮಾಡ್ಸೋಕ್ಕೆ ಹಾಕಿ ಬಂದ್ವಿ. ಆ ಚೈನ್ದು ಗ್ರಾಮ್ ಆಗಿರ್ಬೋದು, ಎಷ್ಟಾಯಿತು ಮತ್ತು ಹಾಗೆ ಏನು ಡಿಸೈನು ಏನು ತೊಗೊಂಡ್ವಿ ಎಲ್ಲನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಶೇರ್ ಮಾಡೋಕ್ಕೆ ನಾವು ಅಷ್ಟೇ ಹೋಗಿದ್ದು, ಡಿಸೈನ್ಸ್ ನೋಡಿ ಮತ್ತು ರೇಟೆಲ್ಲ ಮಾತಾಡಿಬಿಟ್ಟು ಮಾಡ್ಸೋಕ್ಕಾಗಿ ಬಂದಿದ್ದಷ್ಟೇ. ಇವತ್ತು ನಾವೇನು ಪರ್ಚೇಸ್ ಮಾಡಲಿಲ್ಲ. ಆ್ಯಕ್ಚುಲಿ ನಾವು ಪರ್ಚೇಸ್ ಮಾಡೋಣ ಅಂತಲೇ ಹೋಗಿದ್ದು, ಫುಲ್ ಕ್ಯಾಶ್ ತೊಗೊಂಡು. ಬಟ್ ಅವರು ಮಾಡ್ಸೋಕೆ ಹಾಕಿದ್ವಲ್ಲ, ಹಾಗಾಗಿ ಅರ್ಧ ಮಾತ್ರ ಕ್ಯಾಶ್ ಕೊಟ್ಬಿಟ್ಟು ಇನ್ನು ಅರ್ಧ ಬ್ಯಾಲೆನ್ಸ್ ಇಟ್ಬಿಟ್ಟು ಬಂದಿದ್ದೀವಿ. ನೆಕ್ಸ್ಟು ಚೈನ್ ತೊಗೊಬರಕ್ಕೆ ಹೋಗ್ತೀವಲ್ವ, ಅವಾಗ ಫುಲ್ ಕ್ಯಾಶ್ ಕೊಡೋಣ ಅಂತ ಅಂದ್ಬಿಟ್ಟು ನಾವು ತೊಗೊಂಡೋಗಿದ್ದ ಅಲ್ಲ, ನಾವು ಮಾಡ್ಸೋಕ್ಕೆ ಅಂತ ಹೋಗಿದ್ದ ದಿನ, ಅಂದರೆ gold shopping ಗೆ ಅಂತ ಹೋಗಿದ್ದ ದಿನ ಬಂದುಬಿಟ್ಟು ರೇಟ್ ಬಂದುಬಿಟ್ಟು ನಮಗೆ ಎಷ್ಟು ಹಾಕಿದ್ರು ಅಂದರೆ 6,780 ರೂಪಾಯಿನೋ ಹಾಕ್ಕೊಂಡಿದ್ದಾರೆ ಗ್ರಾಮ್ಗೆ. 10 ಗ್ರಾಮ್ಗೆ 1 ಗ್ರಾಮ್ ಎಕ್ಸ್ಟ್ರಾ ತೊಗೊತಾರಲ್ವ ವೇಸ್ಟ್ ಮೇಕಿಂಗ್ ಚಾರ್ಜ್ ಎಲ್ಲ, ಆ ಥರ ತೊಗೊಂಡ್ರು. ಹೇಳ್ತೀನಿ ನಾನೆಲ್ಲ ಎಷ್ಟು ಗ್ರಾಮ್ ಇದೆ, ಚೈನ್ ತೋರಿಸ್ತಾನೆ ಹೇಳಿದ್ರೆ ಚೆನ್ನಾಗಿರುತ್ತಲ್ವ, ಅದೊಂದು ಸಪ್ರೇಟ್ ವೀಡಿಯೋ ಮಾಡಿದ್ರೆ ನಿಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ನಿಮಗೂ ಏನಾದರೂ ಮಾಡಿಸ್ಕೋಬೇಕು ಅಂದಾಗ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಗ್ರಾಮ್ಗೆ ಎಷ್ಟು ಏನು ಅಂತ ಅಂದ್ಬಿಟ್ಟು.
ತುಂಬ ದಿನ ಆಗಿತ್ತು ನಾವು gold shopping ಅನ್ನೋದು ಮಾಡೇ ಇರಲಿಲ್ಲ. ಅಂದರೆ ನನ್ನ ಮಗಳಿಗೆ ಮಾಡಿದ್ದು ಅದೊಂದು, ಅದು ಬಿಟ್ಟರೆ ನಮಗೆ ಅಂತ ಮಕ್ಕಳಿಗೆ, ನಾವು ಮಕ್ಕಳು ಹುಟ್ಟಿದಾಗಿಂದ ಮಕ್ಕಳಿಗೆ ಆಯಿತು gold shopping ಅನ್ನೋದು, ನಮಗೆ ಅಂತ ನಾವು ಮಾಡಿರಲಿಲ್ಲ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಮಗೆ ಅಂತ ಮಾಡ್ತಿರೋದು ಅಂದರೆ ನಮ್ಮ ಮನೇಲಿ ನಮ್ಮ ಅತ್ತೆಗೆ ಅಂತ ಮಾಡ್ತಿರೋದು ಫಸ್ಟ್ ಟೈಮೇ. ಅದಕ್ಕೆ ಮುಂಚೆ ನನ್ನ ಮಗಳಿಗೆ ನನ್ನ ಮಗನಿಗೆ ಆಗಿತ್ತು, ಬರೀ ಅವನಿಗೆ ರಿಂಗ್ ಅಂತೆ ಬಳೆ ಅಂತೆ ಚೈನ್ ತೊಗೊಳೋದೇ ಆಗಿತ್ತು ಅವ್ರು ಹುಟ್ಟಿದಾಗಿಂದ. ನಮಗೆ ಅಂತ ನಾವೇನೂ ತೊಗೊಂಡಿರಲಿಲ್ಲ. ಬಟ್ ಇವಾಗ ಫಸ್ಟ್ ಟೈಮು ನಮ್ಮ ಅತ್ತೆಗೆ ತೊಗೊತಾ ಇದ್ದೀವಿ. ನನಗೇನಿದ್ರು ನೆಕ್ಸ್ಟ್ ಏನಾದರೂ ನೋಡೋಣ. ನನಗೇನೊಂದು ಅಷ್ಟೊಂದು ಕ್ರೇಜ್ ಆಗಿರ್ಬೋದು, ಅಷ್ಟೊಂದು ಇಷ್ಟ ಏನಿಲ್ಲ ನನಗೆ ಗೋಲ್ಡ್ ಅಂತಂದರೆ. ಯಾಕೆಂದರೆ ಆಲ್ರೆಡಿ ನನ್ನ ಹತ್ರ ಇದ್ದಾವೆ, ಸಾಕು ಅಂತ ಅಂದ್ಬಿಟ್ಟು ನಾನು ಅದೇ ಇಟ್ಕೊಂಡಿದ್ದೀನಿ. ಇದುವರೆಗೂ ಏನು ಮಾಡಿಸ್ಕೊಂಡಿಲ್ಲ. ನೋಡೋಣ ಮುಂದೆ ಯಾವಾಗಲಾದರೂ ಇಷ್ಟ ಆದರೆ ಮಾಡಿಸ್ಕೊತೀನಿ. ಇಷ್ಟ ಅಂತಂದರೆ ಇಷ್ಟನೇ ಇಲ್ಲ ಅಂತಲ್ಲ, ಬಟ್ ಅಷ್ಟೊಂದೇನು ಬೇಕೇ ಬೇಕು ಮಾಡಿಸ್ಕೊಳ್ಳೇಬೇಕು ಅನ್ನೋದಂತ ಏನಿಲ್ಲ. ನಾನು ಆರ್ಟಿಫಿಷಿಯಲು ಹಾಕ್ಕೊತೀನಿ, ಮಾಮೂಲಿ ಯಾವ್ದು ಬೇಕಾದರೂ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಮ್ಯಾಚಿಂಗ್ ಇರಬೇಕು, ಯಾವಾಗಲೂ ಕೂಡ ಹೊಸ ಥರದ್ದು ಹೊಸ ಡಿಸೈನ್ಸ್ ಹಾಕೋಬೇಕು ಅಂತ ಇಷ್ಟಪಡ್ತೀನಿ. ಗೋಲ್ಡು ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ಅದೇ ಹಾಕೋಬೇಕು. ಇವಾಗ ನನ್ನ ಹತ್ರ ಇರೋ ಗೋಲ್ಡಲ್ಲಿ ನಾನು ಯಾವಾಗಲೋ ಒಂದ್ಸಲ ಹಾಕ್ಕೊಳೋದು, ನಾನು ರೆಗ್ಯುಲರಾಗಿ ಹಾಕ್ಕೊಳೋದಿಲ್ಲ. ಗೋಲ್ಡ್ ಹಾಗೇ ಇಟ್ಟಿರ್ತೀನಿ. ಯಾವಾಗಲಾದ್ರೂ ಒಂದೊಂದು 6 ತಿಂಗ್ಳಿಗೆ 8 ತಿಂಗ್ಳು ಆಗಿರಬೇಕು, ಆವಾಗ ವೇರ್ ಮಾಡ್ತೀನಿ. ಇಲ್ಲಾಂದರೆ ಆ 8 ತಿಂಗಳು ಕೂಡ ಬೀರೋಲ್ಲೇ ಇರುತ್ತೆ, ಗೋಲ್ಡ್ ನಾನು ಆಚೆಗೆ ತೆಗಿಯೋದೇ ಇಲ್ಲ ಆ ಥರ ನಾನು. ಹಾಗಾಗಿ ಅಷ್ಟೊಂದೇನಿಲ್ಲ. ನೋಡೋಣ, ನಾವು ಅಷ್ಟೊಂದು ಇದು ಎಲ್ಲ ತಗೊಂಡು ಅಷ್ಟು ಇವಾಗ ಸದ್ಯಕ್ಕಿಲ್ಲ. ಸೇವಿಂಗ್ಸ್ ಅನ್ನೋದಿರುತ್ತೆ, ನಮಗೂ ಕಮಿಟ್ಮೆಂಟ್ಸ್ ಇರುತ್ತೆ, ನಮಗೂ ಪ್ರಾಬ್ಲಮ್ಸ್ ಇರುತ್ತೆ, ಎಲ್ಲನೂ ಇರುತ್ತಲ್ವ. ನಾವು ನಿಮ್ಮ ಹಾಗೆ ನಾವೇನು ಫುಲ್ ಇದಲ್ಲ ಅಲ್ವಾ. ಎಲ್ಲರ ಮನೆಯಲ್ಲೂ ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾವಾಗಲೂ gold shopping ಮಾಡೋಕ್ಕಾಗುತ್ತಾ ಇಲ್ವಲ್ಲ. ಟೈಮ್ ಬಂದಾಗ ಅದಕ್ಕೆ ಅಂತ ಒಂದು ಟೈಮ್ ಇರುತ್ತೆ. ಬೇಕು ಅಂದರೆ ಮಾತ್ರ shopping ಮಾಡೋಕ್ಕೆ ಹೋಗ್ತೀವಿ. ಸುಮ್ಮನೆ ಎಲ್ಲ ದುಡ್ಡಿದೆ ಅಂತ ಅಂದ್ಬಿಟ್ಟು ಎತ್ಕೊಂಡೋಗಿ ಗೋಲ್ಡ್ಗೆ ಹಾಕೋದು ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. ನಮಗೆ ಬೇಕಾ ಇವಾಗ ಅಂತಂದಾಗ ತೊಗೊತೀನಿ. ಇವಾಗ ನಮ್ಮ ಅತ್ತೆಗೆ ಬೇಕು, ಹಾಗಾಗಿ ತೊಗೊತಾ ಇದ್ದಾರೆ ಅಷ್ಟೇ, ಅವರಿಷ್ಟ. ಹಾಗೆ ನೆಕ್ಸ್ಟು ಅಲ್ಲಿಂದ ಬಂದ್ವಿ. ಬರೋ ಅಷ್ಟ್ರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಯಾಕೆಂದರೆ ತಿಂಡಿ ಮಾಡಿಕೊಂಡು ಮನೆಯಿಂದ ಬಿಡೋ ಅಷ್ಟರಲ್ಲಿ 11, 11:30 ಆಗಿಬಿಟ್ಟಿತ್ತು. ಅಲ್ಲೆಲ್ಲ ನೋಡಿಕೊಂಡು ನೋಡಿ ಸೆಲೆಕ್ಷನ್ ಮಾಡಿ ರೇಟೆಲ್ಲ ಮಾತಾಡಿ ಬರೋ ಅಷ್ಟ್ರಲ್ಲಿ ಮನೆಗೆ 1 ಗಂಟೆ ಆಗಿಬಿಟ್ಟಿತ್ತು ಆಲ್ರೆಡಿ. ಆವಾಗ ಹೋಗಿ ಚಿಕನ್ ತೊಗೊಂಬಂದು ಕೊಟ್ಟರು, ಚಿಕನ್ ಮಾಡು ಬೇಗ ಅಂತ ಅಂದ್ಬಿಟ್ಟು. ನಾನೆಲ್ಲ ಪ್ರಿಪೇರ್ ಮಾಡಿಕೊಂಡು ಚಿಕನ್ನೆಲ್ಲ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ 3 ಗಂಟೆ ಆಗಿಬಿಟ್ಟಿತ್ತು. ಬೇಕೇ ಬೇಕಲ್ವಾ, ಹಾಗಾಗಿ ಅಷ್ಟೊತ್ತಾಯಿತು. ನಾನಂತೂ ಫುಲ್ ಫಾಸ್ಟಾಗಿ ಮಾಡ್ತಿದ್ದೆ. ಫೈನಲಿ ರೆಡಿ ಮಾಡಿದೆ. ನಮ್ಮ ಯಜಮಾನ್ರಂತೂ ಬಂದು ಆಯಿತಾ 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 ಅಂತನಿದ್ರು. ಅವರಂತೂ ಬೈತಾರೆ, ಬೇಗ ಮಾಡೋದೇ ಇಲ್ಲ ಅಂತ ಅಂದ್ಬಿಟ್ಟು. ಅವ್ರಿಗೇನು ಗೊತ್ತು ಎಷ್ಟು ಕಷ್ಟ ಅಡುಗೆ ಮಾಡೋದು ಅಂತ ಅಂದ್ಬಿಟ್ಟು. ಅಲ್ಲ, ನಾನು ಎಲ್ಲ ಕೂಡ ನಾನೇ ಪ್ರಿಪೇರ್ ಮಾಡಿಕೊಂಡು ಎಲ್ಲ ನಾನೇ ಮಾಡೋದ್ರಿಂದ, ಒಬ್ಬಳೇ ಮಾಡೋದ್ರಿಂದ ಅಷ್ಟೊತ್ತು ಆಗೇ ಆಗುತ್ತಲ್ವ. ಅವರಂತೂ ಒಂಚೂರು ಹೆಲ್ಪ್ ಮಾಡಲ್ಲ, ಸುಮ್ಮನೆ ಬಂದು ಸೋಟಲ್ಲಿ ಆಡಿಸ್ತಾರೆ ಅಷ್ಟೇ ಅಲ್ಲಿ. ಅಂದರೆ ಬೆಂದಿದೆಯಾ, ಚೆನ್ನಾಗಿದೆಯಾ, ಟೇಸ್ಟ್ ನೋಡೋದಷ್ಟೇ. ಆವಾಗಲೇ ಕೂಡ ಬಂದಿದ್ರಲ್ಲ, ಜಸ್ಟ್ ಒಂದು ಪೀಸ್ ಹಾಕೊಂಡು ಟೇಸ್ಟ್ ನೋಡೋದು ಆ ಥರ ಮಾಡ್ತಾರಷ್ಟೇ. ಅವ್ರು ಇನ್ನೇನೊಂದು ಚಿಕನ್ ತೊಳೆಯೋದ್ರಿಂದ ಹಿಡಿದು ಏನೇ ಹಚ್ಕೊಂಡ್ರು ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ನಾನೇ ಮಾಡ್ಕೊತೀನಿ, ಅವ್ರೇನು ಕೂಡ ಮಾಡಿಕೊಡಲ್ಲ.
ಹಾಗೆ ಚಿಕನ್ ಬಿರಿಯಾನಿ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೆ, ಅಂದರೆ ಆಂಬೂರ್ ಚಿಕನ್ ಅಂತ ಕರೀತಾರಲ್ವ, ಆ ಥರ ಮಾಡಿದ್ದೆ. ಯಾವಾಗಲೂ ಕೂಡ ದೊನ್ನೆ ಬಿರಿಯಾನಿ ಗ್ರೀನ್ ಕಲರಲ್ಲಿ ಮಾಡ್ತಿದ್ದೆ, ಬಟ್ ಇವತ್ತು ಇದು ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಬಟ್ ರೆಸಿಪಿ ನನಗೆ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲವಲ್ಲ, ಬೇಗ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನಿಮಗೋಸ್ಕರನೇ ಚಿಕನ್ ತರಿಸಿ ಕ್ಲಿಯರಾಗಿ ಒಂದು ರೆಸಿಪಿನ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿ ಬಂದಿತ್ತು. ಹಾಗಾಗಿ ಚಿಕನ್ ಬಿರಿಯಾನಿ ಜೊತೆಗೆ ಚಿಕನ್ ಚಾಪ್ಸ್ ಬಂದಿದೆ, ಅದು ಕೂಡ ಸಖತ್ತಾಗಿ ಬಂದಿತ್ತು. ನಾವು ತುಂಬ ರೇರಾಗಿ ಮಾಡ್ತೀವಲ್ಲ ನಾನ್ ವೆಜ್ ಆಗಿ ರೆಸಿಪಿನ ಅಷ್ಟೊಂದು ನನಗೆ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿ, ಇವತ್ತು ನಮ್ಮ ಅತ್ತೆ ಬಂದಿದ್ದಾರೆ ಅಂದರೆ ಇವತ್ತು ಮಾಡಿದ್ದೀವಾ. ನೆಕ್ಸ್ಟ್ ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಮಾತ್ರನೇ ನಾವು ನಾನ್ ವೆಜ್ ಮಾಡೋದು, ಇಲ್ಲಾಂದರೆ ನಾವು ಮಾಡೋದಕ್ಕೆ ಹೋಗಲ್ಲ. ಏನೋ ತಿನ್ನಬೇಕು ಅನ್ಸ್ದಾಗ ಮಾತ್ರ ನೆಕ್ಸ್ಟು ಏನಾದರೂ ತೊಗೊಂಬಂದು ಮಾಡಿ ತಿನ್ನೋದು, ಇಲ್ಲಾಂದರೆ ಎಲ್ಲಾರು ಔಟ್ಸೈಡ್ ಹೋದಾಗ ತಿಂತಿರ್ತೀವಿ. ಹಾಗಾಗಿ ನಾನು ಆದಷ್ಟು ರೆಸಿಪಿ ಶೂಟ್ ಮಾಡ್ಕೊಳಕ್ಕಾಗಲ್ಲ ನಾನ್ ವೆಜ್ ಮೇಯ್ನು. ಇನ್ನು ವೆಜ್ ಆದರೆ ನಾನು ಆರಾಮಾಗಿ ಶೂಟ್ ಮಾಡ್ಕೊತೀನಿ ಡೈಲಿ ಮಾಡೋದ್ರಿಂದ. ಫೈನಲಿ ಆಯಿತು, ಬೇಗ ಬೇಗ ಹಾಕ್ಕೊಟ್ಟೆ. ನಮ್ಮ ಅತ್ತೆ, ಹಸ್ಬೆಂಡ್, ಮಗಳು ತಿಂತಾಯಿಲ್ಲ. ನನ್ನ ಮಗ ಇರಲಿಲ್ಲ ಮನೇಲಿ, ನನ್ನ ತಮ್ಮ ಕರ್ಕೊಂಡು ಹೋಗಿದ್ದ, ನನ್ನ ಮಗಳು ಮಾತ್ರನೇ. ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ತಿಂದ್ವಿ.
ಇವಾಗ ಎದ್ದೇಳ್ತಾ ಇದ್ದಾಳೆ. ಎಷ್ಟೊತ್ತು, 6, 6:30 ಆಗ್ತಾಯಿದೆ. ಇಷ್ಟೊತ್ತವರೆಗೂ ಮಲಗಿದ್ದಾಳೆ. ನಾನು ಕೂಡ ಮಲಗಿದ್ದೆ. ಯಾಕೆಂದರೆ ನಮ್ಮತ್ತೆ ಇವಾಗ ಜಸ್ಟ್ ಸಂಜೆ 4 ಗಂಟೆಲಿ ಹೋದ್ರಾ, ಅವ್ರು ಹೋಗಿದ ತಕ್ಷಣ ಮಲ್ಕೊಂಬಿಟ್ಟೆ. ಅವಳ ಜೊತೆನೇ ಚೆನ್ನಾಗಿ ನಿದ್ದೆ ಮಾಡಿ ನೋಡಿ ಹೆಂಗಿದೆ ಇನ್ನು ಜಸ್ಟ್ ಇವಾಗಿದ್ದು. ಅವಳಿಗೋಸ್ಕರ ಇವತ್ತು ಸ್ಪೆಷಲ್ಲಾಗಿ ಏನೋ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ತಾ ಇದ್ದಾಳೆ ಅದೇ. ಇಲ್ಲಿ ನೋಡ್ತಾ ಇರೋದು. ನಮ್ಮತ್ತೆ ಬ್ರೆಡ್ ತೊಗೊಂಡು ಬಂದಿದ್ರು, ಬ್ರೆಡ್ಡು, ಬಿಸ್ಕೆಟು, ಚಿಪ್ಸು, ಮಕ್ಳಿಗೆ ಚಾಕ್ಲೇಟ್ಸ್ ಅದು ಇದೆಲ್ಲ. ಹಾಗಾಗಿ ಬಾಳೆಹಣ್ಣು ಹಾಕ್ಬಿಟ್ಟು ಈ ರೀತಿ ರೋಸ್ಟ್ ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಇಷ್ಟ ಆಗುತ್ತೆ, ನನ್ನ ಮಗನಿಗೂ ಕೂಡ ಇಷ್ಟ. ಆದರೆ ಅವನಿಲ್ಲ, ನನ್ನ ತಮ್ಮ ಬಂದಿದ್ದ ನಿನ್ನೆ ನೈಟು, ಕರ್ಕೊಂಡು ಹೊರ್ಟೋಗ್ದ ನಿನ್ನೆ. ಬೆಳಗ್ಗೆಯಿಂದನೂ ಇಲ್ಲ, ಇವಾಗ ಬರ್ತಾನೆ. ಫೋನ್ ಮಾಡಿದ್ದೆ ಕರ್ಕೊಂಬಾರೋ ಅಂತ, ಇವಾಗ ಬರ್ತಾನೆ. ಮಾಡಿದ್ದೀನಿ, ಎದ್ಲಲ್ವಾ ಕೊಡೋಣ ಅಂತ ಅಂದ್ಬಿಟ್ಟು. ಯಾರಾದರೂ ತೊಗೊಂಡು ಬಂದರೆ ಅಷ್ಟೇ ನಮ್ಮ ಮನೇಲಿ ಬ್ರೆಡ್ ಐಟಮು ಅಂತ ಕೊಡೋದು, ಇಲ್ಲ ಅಂತಂದರೆ ನಾವಂತೂ ಚಿಪ್ಸು ಬ್ರೆಡ್ಡು ಆ ಥರದ್ದೆಲ್ಲ ಮನೆಗೆ ತರೋದೇ ಇಲ್ಲ. ಹೀಗೆ ನಮ್ಮ ಅತ್ತೆನೋ ನಮ್ಮ ಅಪ್ಪ ಬಂದಾಗಲೋ ಯಾರನ್ನ ಬಂದಾಗ ಅಷ್ಟೇ. ಹಾಗಾಗಿ ಜಾಸ್ತಿನೇ ಆಗಿದ್ದು ಕೊಟ್ಟು ಇವಾಗ ಮಾಡಿಕೊಟ್ಟಿದ್ದು. ನನಗೂ ಕೂಡ ಈ ಥರ ಇಷ್ಟ, ಬ್ರೆಡ್ಡು ಈ ಥರ ರೋಸ್ಟ್ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋದು. ತಿನ್ಬನ್ನಿ. ಹಾಗೆ ಮತ್ತು ಚಿಕನ್ ಎಲ್ಲ ಮಾಡಿದ್ನಲ್ವ, ತಿಂದು ಅವರು ಹೊರಟ್ರು. ಯಾಕೆಂದರೆ ಬೆಳಗ್ಗೆ ಎದ್ದರೆ ಅವರು ಕೂಡ ಆಫೀಸ್ಗೆ ಹೋಗಬೇಕು, ಬೆಳಗ್ಗೆಗೆ ಹೋಗಿ ಅಂತಂದೆ. ಅವರು ಇಲ್ಲಮ್ಮ ಆಗಲ್ಲ, ಮತ್ತು ಬೆಳಗ್ಗೆ ಎಲ್ಲ ಮಾಡಿಟ್ಟು ಹೋಗ್ಬೇಕಲ್ವ, ಕೆಲಸ ಇದ್ದೇ ಇರುತ್ತೆ, ಹಾಗಾಗಿ ಹೋಗ್ತೀನಿ ಅಂತ ಹೋದರು. ತಿಂತಾ ಇದ್ದಾಳೆ ನೋಡಿ. ಬೆಳಗ್ಗೆ ಬಂದು ಸಂಜೆ ಹೊರಟೋದ್ರು, ಮತ್ತು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ. ಹಾಗೆ ಏನು ಗೋಲ್ಡ್ ಶಾಪ್ ಮಾಡಿದ್ವಿ ಎಲ್ಲ ನೋಡಿದ್ರಲ್ವ, ಅದ್ರದ್ದು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕೆ ನಾವು ಇವಾಗ ಏನು ಪರ್ಚೇಸ್ ಮಾಡಿ ಬಂದಿಲ್ಲ, ಜಸ್ಟ್ ಮಾಡ್ಸೋಕ್ಕೆ ಆಗಿ ಬಂದಿರೋದು. ನೆಕ್ಸ್ಟ್ ತೊಗೊಂಡು ಬಂದಮೇಲೆ ಅದ್ರ ಡಿಸೈನು ಮತ್ತು ಹಾಗೆ ಎಷ್ಟು ಗ್ರಾಮ್ ಆಯಿತು ಎಷ್ಟು ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನೆಕ್ಸ್ಟು ಇನ್ನೂ ಒಂದು ವೀಕ್ ಆಗುತ್ತೆ ಅಂತ ಹೇಳಿದ್ದಾರೆ, ಆಲ್ಮೋಸ್ಟ್ 5-6 ಡೇಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಇವಾಗ ನಾವು ಸಂಡೇಲಿ ಹೋಗಿದ್ದು, ಗುರುವಾರ ಅಷ್ಟಲ್ಲಿ ಕೊಡ್ತೀನಿ ಅಂತ ಹೇಳಿದರೆ, ನಾವು ಶುಕ್ರವಾರ ಒಳ್ಳೆ ದಿನ ಅಲ್ವಾ, ಶುಕ್ರವಾರ ಮನೆಗೆ ತೊಗೊಬರೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನಾವು ಹೋಗಿ ತೊಗೊಂಬರ್ತೀವಿ. ಮತ್ತು ನಮ್ಮ ಅತ್ತೆ ಭಾನುವಾರ ಬರ್ತಾರೆ, ಅವ್ರು ರಜಾ ಸಿಗೋದು ಮತ್ತೆ ಭಾನುವಾರನೇ.
ಆವಾಗ ತಗೊಂಡು ಬರೋದು. ಇಷ್ಟು ಇವತ್ತಿನ ಡೇ ರೊಟೀನ್ ಆಗಿತ್ತು. ಹಾಗೆ ಚಿಕನ್ ಚಾಪ್ಸ್ ಮಾಡಿದ್ನಲ್ವ, ಮತ್ತು ಚಿಕನ್ ಬಿರಿಯಾನಿ ಸ್ವಲ್ಪ ಇದೆ, ಅದ್ರ ಜೊತೆ ಸ್ವಲ್ಪ ಗ್ರೇವಿ ಥರನೇ ಮಾಡಿದ್ದೆ. ಒಂಚೂರು ಚಪಾತಿ ಮಾಡ್ಕೋಣ ಚೆನ್ನಾಗಿರುತ್ತೆ ಅದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಚಪಾತಿ ಮಾಡ್ಕೊತೀನಿ ಅಷ್ಟೇ. ಅದು ಬಿಟ್ಟು ಇಲ್ಲ, ಆ್ಯಕ್ಚುಲಿ ಹೆವಿ ಆಗಿಬಿಟ್ಟಿದೆ, ತಿಂದಿದ್ದೇ ಲೇಟ್ ಆಯ್ತಲ್ವ, 3 ಗಂಟೆಲಿ ತಿಂದಿದ್ದು. ಇವಾಗಲೂ ಕೂಡ ಏನು ಹೊಟ್ಟೆ ಹಸ್ದೇ ಇಲ್ಲ, ಬೇಡ ಅಂತಲೇ ಅನಿಸುತ್ತೆ. ಬಟ್ ಚಪಾತಿ ಮಾಡೋಣ ಚೆನ್ನಾಗಿರುತ್ತೆ. ಇನ್ನು ಖಾಲಿ ಮಾಡ್ಬಿಡೋದು, ನಾಳೆ ಆದರೆ ಸೋಮವಾರ ಅಲ್ವಾ, ಮತ್ತು ನಾನು ಇಟ್ಕೊಂಡು ಮತ್ತು ಫ್ರಿಜ್ಜಲ್ಲೆಲ್ಲ ಇಡೋದಿಲ್ಲ ನಾನು, ಏನಿದ್ರು ಆವತ್ತೇ ಖಾಲಿ ಮಾಡಿಬಿಡ್ತೀನಿ. ಇವಾಗ ಸ್ವಲ್ಪ ನನಗೆ ಖಾರ ಐಟಮ್ ತಿಂದಾಗ ಏನಾದರೂ ಒಂಚೂರು ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ. ಅದು ಯೂಶ್ವಲಿ ನಾನ್ ವೆಜ್ ತಿಂದಾಗ ತುಂಬ ಅನಿಸೋದು, ಬೇರೆ ಟೈಮಲ್ಲೆಲ್ಲ ಅನಿಸೋದು ನನಗೆ. ನಾನ್ ವೆಜ್ ತಿಂದಾಗ ಏನಾದರೂ ಸ್ವಲ್ಪ ಸ್ವೀಟಾಗೋ ಅಥವಾ ಏನಾದರೂ ಕೋಲ್ಡಾಗಿ ತಿನ್ಬೇಕು, ಐಸ್ ಕ್ರೀಮ್ ಆ ಥರದ್ದೆಲ್ಲ ಆಸೆ ಇರುತ್ತೆ. ಹಾಗಾಗಿ ಬನಾನಾ ಮತ್ತು with jaggery powder and honey ಹಾಕ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ ಬ್ರೆಡ್ ಜೊತೆಗೆ ತಿಂತಾಯಿದ್ರೆ, ನನಗಂತೂ ಸಖತ್ ಇಷ್ಟ. ನಿಮ್ಗೆ ತೋರಿಸ್ತೀನಿ, ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ ಅಂದ್ಕೊತೀನಿ ನೋಡಿ. ಒಂದು ಸೆಕೆಂಡ್, ಈ ಥರ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ನಾನು ಇದ್ರ ಮೇಲೆ ಇನ್ನೊಂದು ಬ್ರೆಡ್ ಪೀಸ್ ಹಾಕ್ಕೊಂಡು ತಿಂತೀನಿ. ಹೀಗೆ ಹ್ಞೂ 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 ಅದೇ ತಿನ್ನ, ಸಖತ್ತು ರೋಸ್ಟ್ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿರುತ್ತೆ. ಮೇಡಮ್ನ ನನ್ನ ಮಗ ಇದ್ದಿದ್ದಕ್ಕೆ ಇವತ್ತು ಬೆಳಗ್ಗೆಯಿಂದ ಆರಾಮಾಗಿ ಆಡ್ಕೊಂಡಿಲ್ಲ. ಅವನು ಇದ್ದಿದ್ರಂತೂ ಇಷ್ಟೊತ್ತಿಗೆ ಎಷ್ಟು ಸಲ ಕಿತ್ತಾಡೋಳು, ಎಷ್ಟು ಸಲ ಕಿಚ್ಬಿಡೋಳು ಇವತ್ತು. ಅವನು ಇಲ್ದಿದ್ದಕ್ಕೆ ಇವಾಗ ಬೆಳಗ್ಗೆಯಿಂದ ಸ್ವಲ್ಪ ಆರಾಮಂತ. ಇನ್ನೇನು ಬರ್ತಾರೆ, ಇನ್ನು ಬರ್ತಿದ್ದಂಗೆ ಇಬ್ಬರು ಕಿತ್ತಾಡೋದು ನೋಡಬೇಕು ಎಷ್ಟು ಸ್ಟಾರ್ಟ್ ಆಗುತ್ತೆ ಅಂತ. ಚೆನ್ನಾಗಿದೆ ಮನೆ, ಸೂಪರ್, ಇಷ್ಟ ಆಗಿದೆ ಅವಳಿಗೆ, ತಿಂತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಚಪಾತಿ ಹಿಟ್ಟು ಕಲಿಸ್ಕೊತಾ ಇದೀನಿ. ಒಂದು ಸ್ವಲ್ಪ ಹೊತ್ತು ನೆಂದರೆ ಚೆನ್ನಾಗಿರುತ್ತಲ್ವ, ಒಂದು ಹಾಫ್ ಆನ್ ಅವರ್ ಆದರೂ ನೆಂದರೆ ಲಟ್ಸ್ಕೊಬೋದು ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದೀನಿ. ಚಿಕ್ಕ ಬೌಲ್ಗೆ ಹಾಕೊಂಡ್ಬಿಟ್ಟಿದ್ದೆ, ಸ್ವಲ್ಪ ಮಾಡೋಣ ಒನ್ ಟೈಮ್ಗೆ ಅಂತ ಅಂದ್ಬಿಟ್ಟು. ಅದು ಸ್ವಲ್ಪ ಚೆಲ್ತಾ ಇತ್ತು, ಹಂಗೋ ಇನ್ನೇನು ಹಾಕೊಂಡ್ಬಿಟ್ಟಿದ್ದೀನಲ್ಲ, ಇನ್ನು ಮತ್ತೆ ಏನು ಬೇರೆ ಬೌಲ್ಗೆ ಹಾಕೊಳೋದು ಅಂದ್ಬಿಟ್ಟು ನಿಧಾನವಾಗಿ ಕಲಿಸ್ಕೊತಾ ಇದ್ದೆ. ನಾನು ಚಪಾತಿ ಹಿಟ್ಟೆಲ್ಲ ಕಲಸಿ ಇಡೋಕ್ಕೋಗಲ್ಲ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದೇ ಇಲ್ಲ ನಾನು. ಆ ಟೈಮ್ 4 ಚಪಾತಿ ಮಾಡೋದಿರಲಿ, 4 ಚಪಾತಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟೇ ಕಲಿಸ್ಕೊತೀನಿ. ಒಂದು ಚೂರು ಕೂಡ ನಾನು ವೇಸ್ಟ್ ಮಾಡೋದೇ ಇಲ್ಲ. ಇನ್ನೂ ಕಮ್ಮಿ ಮಾಡ್ತೀನಿ ಹೊರತು ಜಾಸ್ತಿ ಮಾಡಲ್ಲ. ಯಾರಾನ ಗೆಸ್ಟ್ ಮನೆಗೆ ಬಂದಾಗ ಮಾತ್ರ ನಾನು ಸ್ವಲ್ಪ ಹೆಚ್ಚಾಗಿ ಮಾಡೋದು. ಯಾಕೆಂದರೆ ನಮ್ಮ ಮನೇಲಿ ನಾವು 4 ಜನ ಎಷ್ಟು ತಿಂತೀವಿ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾರು ಕೂಡ ಎಕ್ಸ್ಟ್ರಾ ಕೇಳಲ್ಲ, ಅವರು ಎಷ್ಟು ತಿಂತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತಾಗಿ ಅಷ್ಟು ಮಾಡ್ಕೊತೀನಿ. ಬಟ್ ಗೆಸ್ಟ್ ಬಂದಾಗ ನಮಗೆ ಗೊತ್ತಿರಲ್ಲ, ಗೆಸ್ಟ್ ಬಂದಾಗಂತೂ ಸ್ವಲ್ಪ ಎಕ್ಸ್ಟ್ರಾ ಮಾಡೇ ಮಾಡ್ತೀನಿ. ಇವತ್ತು ನಮ್ಮ ಅತ್ತೆ ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಬಿರಿಯಾನಿ ಫ್ರೈ ಎಲ್ಲ ಒಂಚೂರು ಜಾಸ್ತಿನೇ ಮಾಡಿದ್ದೆ, ಮಿಕ್ಕೊಂಡ್ರೆ ರಾತ್ರಿಗೂ ತಿನ್ಬೋದು ಅಂತ ಅಂದ್ಬಿಟ್ಟು ನಾನು ವೈಟ್ ರೈಸ್ ಎಲ್ಲ ಏನು ಮಾಡೋಕ್ಕೋಗಲಿಲ್ಲ, ಬರೀ ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಸ್ವಲ್ಪ ಬಿರಿಯಾನಿ ಕೂಡ ಇತ್ತು, ಬೇಕು ಅಂದರೆ ಚಪಾತಿ ತಿಂದಮೇಲೆ ಸ್ವಲ್ಪ ರೈಸ್ ಏನಾದ್ರು ಬೇಕು ಹಸ್ಬೆಂಡ್ಗೆ ಮಗನಿಗೆ ಅಂತ ಅಂದಾಗ ರೈಸ್ ಹಾಕ್ಕೊಟ್ರೆ ಆಯ್ತು ಬಿರಿಯಾನಿ ಅಂದ್ಬಿಟ್ಟು ನಾನು ವೈಟ್ ರೈಸ್ ಏನು ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಮಗ ಕೂಡ ಅಷ್ಟೊತ್ತಿಗೆ ಬಂದಿದ್ದೆ. ನಾನೇನು ಚಪಾತಿ ಹಿಟ್ಟು ಕಲಸೋ ಟೈಮ್ಗೆ ನನ್ನ ತಮ್ಮ ಕರ್ಕೊಂಡು ಬಂದ.
ಬಂದಿದ ತಕ್ಷಣ ಅವ್ನು ಹೊರ್ಟೋದ ಬಿಟ್ಬಿಟ್ಟು. ಆಮೇಲೆ ಇವನು ಅಳ್ತಿದ್ದ ಸ್ವಲ್ಪ ಯಾಕೋ, ಯಾಕಂದರೆ ಅಲ್ಲೇ ಇರಬೇಕು ಅಜ್ಜಿ ಮನೇಲಿ ಅಂತ ಅಂದ್ಬಿಟ್ಟು ನಾನು ಸಮಾಧಾನ ಮಾಡಿ ಇಲ್ಲೇನೋ ಕುತ್ರಿಸ್ಕೊಂಡೆ ಕರ್ಕೊಂಡು ಬಂದು. ಅವನು ಚಪಾತಿ ಹಿಟ್ಟು ಕಲಸಿ ಲಟ್ಸುವಾಗೆಲ್ಲ ಇದು ಬಂದುಬಿಡ್ತಾನೆ, ಏನೋ ಒಂದು ಮಾಡೋದಕ್ಕೆ ಒಂಥರ ಜಾಮೂನ್ ಮಾಡೋ ಥರ ಏನೋ ಆಟಾಡ್ಕೊತಾ ಇರ್ತಾನೆ. ಬಿಟ್ಬಿಡ್ತೀನಿ, ಏನೋ ಒಂದು ಮಾಡ್ಕೊಂಡ್ಲೆ ಸುಮ್ಮನೆ ಇದ್ದರೆ ಸಾಕು ಅಂತ ಅಂದ್ಬಿಟ್ಟು. ಫೈನಲಿ ರೆಡಿ ಆಯಿತು ಚಪಾತಿ ಮತ್ತು ಚಿಕನ್ ಸಾಪ್ಸ್ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಇಲ್ಲಿಬ್ಬರಿಗೂ ಕೂಡ ಫಸ್ಟು ಮಕ್ಳಿಗೆ ಹಾಕ್ಕೊಟ್ಬಿಡೋಣ ಅಂತ ಹಾಕಿಡ್ತಾಯಿದ್ದೀನಿ. ನನ್ನ ಮಗನ ಕರಿತಾನೆ ಇದ್ದೆ, ಬಾರೋ ತಿನ್ನು ಅಂತಂದರೆ ಅವನು ಆಟಾಡೋ ಬ್ಯುಸಿಯಲ್ಲಿದ್ದ. ಬೇಗ ತಿನ್ನಿಸ್ಬೇಕಲ್ಲ ಆದಷ್ಟು, ನಾನ್ ವೆಜ್ ಬೇರೆ ಅಂದಾಗ ತುಂಬ ಬೇಗನೆ ತಿನ್ನಿಸ್ಬೇಕಾಗತ್ತೆ. ಹಾಗಾಗಿ ಬೇಗನೆ ಹಾಕ್ಕೊಟ್ಬಿಡ್ತೀನಿ. ನಾನಂತೂ ಅಡುಗೆ ಆಗಿದ ತಕ್ಷಣ ಮಕ್ಳಿಗೆ ಹಾಕ್ಕೊಟ್ಬಿಡ್ತೀನಿ. ನಾನು ಅಷ್ಟೇ, ಮಕ್ಕಳಿರ್ಬೋದು ನಾನಾಗಿರ್ಬೋದು, ಅಡುಗೆ ಆಗಿದ ತಕ್ಷಣ ನಾನು ಸುಮ್ಮನೆ ಆಗೋದೇ ಇಲ್ಲ. ನಾನು ಫುಲ್ ಹಾಕ್ಕೊಟ್ಬಿಟ್ಟು ಅವ್ರಿಗೆ ತಿನ್ನಿಸೋದಾಗಿರ್ಬೋದು, ಇಲ್ಲ ನಾನು ತಿನ್ನೋದು ಎರಡೂ ಕೂಡ ಮಾಡಿಬಿಡ್ತೀನಿ ಒಟ್ಟಿಗೆ. ಆಗಿದ ತಕ್ಷಣ ತಿಂದರೆ ಒಳ್ಳೇದಲ್ವ, ಆದಷ್ಟು ಬೇಗನೆ ಬಿಸಿ ಬಿಸಿ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ ನಾನು. ನನ್ನ ಮಗಳು ಕರೆದೆ, ಅವಳು ಕೂಡ ಬಂದಳು, ಅವಳು ಕೂಡ ಕೈ ತೊಳಸಿ ಹಾಕ್ಕೊಟ್ಬಿಡೋಣ ಅಂತ ಇವಾಗ ಇಬ್ಬರು ಕೂಡ ಹಾಕ್ಕೊಡ್ತಾಯಿನಿ. ಅವನು ಏನೋ ಒಂದು ಆಟ ಆಡ್ತಾ ಇರ್ತಾನೆ. ಈ ಆಟ ಸಾಮಾನ್ಕಿಂತ ಮನೆಯಲ್ಲಿರೋಂಥ ಪಾತ್ರೆ ಸಾಮಾನು ತೊಗೊಂಡು ಆಟಾಡೋದೇ ಜಾಸ್ತಿ ಆಗಿಬಿಟ್ಟಿದೆ. ಅವನೇ ಅಂತಲ್ಲ, ನನ್ನ ಮಗಳು ಜಾಸ್ತಿ ಅವನಕ್ಕಿಂತ. ಈ ರೀತಿಯಾಗಿ ಆಡ್ಕೊತಿದ್ರು. ಫೈನಲಿ ಮೂವರು ಕುತ್ಕೊಂಡು ಊಟ ಮಾಡ್ತಿದ್ವಿ. ಹಸ್ಬೆಂಡ್ ಇರಲಿಲ್ಲ, ಎಲ್ಲೋ ಹೋಗಿದ್ದರು. ಹಾಗಾಗಿ ನಾವು ಮಾತ್ರ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.